ಭಟ್ಕಳದಲ್ಲಿ ಶಾಂತಿ ಭಂಗಕ್ಕೆ ಕಾರಣವಾಗುವಂತಹ ಒಂದರ ಮೇಲೊಂದು ನಡೆಯುತ್ತಿರುವ ಸಂದೇಹಾಸ್ಪದ ದುಷ್ಕೃತ್ಯಗಳನ್ನು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ತನಿಖೆ ನಡೆಸುವಂತೆ ವಿಶ್ವ ಹಿಂದೂ ಪರಿಷತ್ ಮತ್ತು ಹಿಂದೂ ಜಾಗರಣಾ ವೇದಿಕೆ ಜಂಟಿಯಾಗಿ ಭಟ್ಕಳ ಪೊಲೀಸ್ ಉಪಾಧೀಕ್ಷಕರಿಗೆ ಮನವಿ ಸಲ್ಲಿಸಿದೆ.
ಭಟ್ಕಳದಲ್ಲಿ ಇತ್ತೀಚಿನ ದಿನಗಳಲ್ಲಿ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ತರುವಂತಹ ಅನೇಕ ಸಂದೇಹಾಸ್ಪದ ಪ್ರಕರಣಗಳು ಒಂದರ ಮೇಲೊಂದು ಸಂಭವಿಸುತ್ತಿವೆ. ಇವುಗಳ ಬಗ್ಗೆ ಶೀಘ್ರ ಹಾಗೂ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಇಂದು ಪೊಲೀಸ್ ಉಪಾಧೀಕ್ಷಕರ ಕಚೇರಿಗೆ ತೆರಳಿ ವಿಶ್ವ ಹಿಂದೂ ಪರಿಷತ್ ಮತ್ತು ಹಿಂದೂ ಜಾಗರಣಾ ವೇದಿಕೆಯ ಮುಖಂಡರು ಹಾಗೂ ಕಾರ್ಯಕರ್ತರು ಲಿಖಿತ ಮನವಿ ಸಲ್ಲಿಸಿದ್ದಾರೆ.
ಶಾಂತಿ ಭಂಗಕ್ಕೆ ಕಾರಣವಾಗುವಂತಹ ಒಂದರ ಮೇಲೊಂದು ನಡೆಯುತ್ತಿರುವ ಸಂದೇಹಾಸ್ಪದ ದುಷ್ಕೃತ್ಯಗಳು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ತನಿಖೆ ನಡೆಸುವ ಕುರಿತು. ಭಟ್ಕಳದಲ್ಲಿ ಮಾನ್ಯರೇ, ಭಟ್ಕಳದಲ್ಲಿ ಇತ್ತೀಚಿನ ದಿನಗಳಲ್ಲಿ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ತರುವಂತಹ ಅನೇಕ ಸಂದೇಹಾಸ್ಪದ ಪ್ರಕರಣಗಳು ಒಂದರ ಮೇಲೊಂದು ಸಂಭವಿಸುತ್ತಿದ್ದು, ಈ ಕೆಳಗಿನ ಪ್ರಮುಖ ಪ್ರಕರಣಗಳನ್ನು ತಮ್ಮ ಗಮನಕ್ಕೆ ತರುವ ಮೂಲಕ ಶೀಘ್ರ ಹಾಗೂ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮಕ್ಕೆ ನಮ್ಮ ಸಂಘಟನೆಗಳ ಪರವಾಗಿ ಆಗ್ರಹಿಸುತ್ತೇವೆ. 1. ದಿನಾಂಕ 10-12-2024ರಂದು ಆಸರಕಟ್ಟೆ ಗ್ರಾಮದವರು ಇಂದಿನಿಂದ ನಡೆದು ಬಂದಿರುವಂತಹ ಅವರ ಗ್ರಾಮದ ಧಾರ್ಮಿಕ ಪದ್ಧತಿಯಂತೆ ಭಟ್ಕಳ ನಗರದ ಅರ್ಬನ್ ಬ್ಯಾಂಕ್ ಎದುರಿನ ಶ್ರೀ ವನದುರ್ಗ ದೇವಿ ಕಟ್ಟೆಯಿಂದ ಹಾಗೂ ಭಟ್ಕಳದ ಮುಖ್ಯ ವೃತ್ತದ ಪಕ್ಕದಲ್ಲಿರುವಂತಹ ಮರದ ದೇವರ ಬೊಂಬೆಗಳನ್ನು ಒಳಗೊಂಡು ಮಾರೆಹೊರೆಯನ್ನು ಗ್ರಾಮಸ್ಥರ ಮೆರವಣಿಗೆ ಮೂಲಕ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿರುವ ಮುರಿನಕಟ್ಟೆಯ ಬೆಂಡೆಕೆನ್ ಕ್ರಾಸ್ ಹತ್ತಿರ ಧಾರ್ಮಿಕ ಶಕ್ತಿ ಸ್ಥಳಕ್ಕೆ ತಲುಪಿಸಲಾಗಿತ್ತು. ಹಾಗೂ ಮಾರಿ ಹೊರೆಯ ಜೊತೆ ತರಲಾಗಿದ್ದ ಎರಡು ಮರದ ದೇವರ ಬೊಂಬೆಗಳನ್ನು ಮಾರಿ ಹೊರೆಯ ಜೊತೆ ಮುರಿನಕಟ್ಟೆಯ ನಾಮಫಲಕದ ಕೆಳಗಡೆ ಇಡಲಾಗಿತ್ತು. ಹಾಗೆಯೇ ದಿನಾಂಕ 24-12-2024ರಂದು ರಾತ್ರಿ 7:30ಕ್ಕೆ ಸಂಪ್ರದಾಯದಂತೆ ಮುಂದಿನ ಗ್ರಾಮದವರಾದ ಕಂಡೆಕೊಡ್ಲು, ಹೊಡಿಸಾಲ್ ಹಾಗೂ ಕಾರ್ಗದ್ದೆ ಗ್ರಾಮಸ್ಥರು ಮಾರಿ ಹೊರೆಯನ್ನು ಮುಂದಿನ ವೆಂಕಟಾಪುರ ಗ್ರಾಮಕ್ಕೆ ತಲುಪಿಸುವ ಉದ್ದೇಶದಿಂದ ಮುರಿನಕಟ್ಟೆಯಲ್ಲಿ ಇದ್ದಂಥ ಮಾರಿ ಹೊರೆಗೆ ಪೂಜೆ ಸಲ್ಲಿಸಲು ಹೋದಾಗ ಅಲ್ಲಿ ಇಟ್ಟಂತ ಎರಡು ದೇವರ ಬೊಂಬೆಗಳು ನಾಪತ್ತೆಯಾಗಿರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿರುತ್ತದೆ. ಹಾಗೂ ಪೊಲೀಸರ ಗಮನಕ್ಕೂ ತಂದ ಕೂಡಲೇ ಆರೋಪಿಗಳ ಪತ್ತೆ ಹಚ್ಚುವಂತೆ ಆಗ್ರಹಿಸಿ ಗ್ರಾಮದವರಿಂದ ಪ್ರಕರಣವನ್ನು ಸಹ ದಾಖಲಿಸಲಾಗಿರುತ್ತದೆ.
ಇಂದು ಬೆಳಗ್ಗೆ ನಗರದ ತಾಲೂಕ್ ಪಂಚಾಯತ್ ಎದುರಿನ ಹಣ್ಣಿನ ಅಂಗಡಿ ಬೆಂಕಿಗಾಹುತಿ ಆಗಿರುವ ಪ್ರಕರಣದ ಬಗ್ಗೆ ವಿಶ್ವ ಹಿಂದೂ ಪರಿಷತ್ ಹಾಗೂ ಹಿಂದೂ ಜಾಗರಣಾ ವೇದಿಕೆ ಶಂಕೆ ವ್ಯಕ್ತಪಡಿಸಿದೆ. ಬೆಳಗಿನ ಜಾವ ಸರಿಸುಮಾರು 2 ಗಂಟೆಗೆ ಹಿಂದೂ ಅಂಗಡಿಕಾರ ರಾಮಚಂದ್ರ ನಾಯ್ಕ ಎಂಬುವವರ ಹಣ್ಣಿನ ಅಂಗಡಿಗೆ ಅನುಮಾನಾಸ್ಪದ ರೀತಿಯಲ್ಲಿ ಬೆಂಕಿ ಬಿದ್ದಿದೆ. ಅಂಗಡಿಯು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ದನ್ನು ಗಮನಿಸಿದರೆ ಇದೊಂದು ಕಿಡಿಗೇಡಿಗಳ ಶಾಂತಿ ಭಂಗ ಮಾಡುವ ಪೂರ್ವ ನಿಯೋಜಿತ ದುಷ್ಕೃತ್ಯ ಎನ್ನುವುದು ಮೇಲ್ನೋಟಕ್ಕೆ ಸಂದೇಹ ಪಡುವಂತಾಗಿದೆ ಎಂದು ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ.
ಇಂದು ದಿನಾಂಕ 26-12-2024ರಂದು ಬೆಳಗಿನ ಜಾವ ಸರಿಸುಮಾರು 2 ಗಂಟೆಗೆ ನಮ್ಮ ಹಿಂದೂ ಅಂಗಡಿಕಾರರಾದ ಶ್ರೀ ರಾಮಚಂದ್ರ ನಾಯ್ಕ್ ಎಂಬುವರ ಹಣ್ಣಿನ ಅಂಗಡಿಗೆ ಅನುಮಾನಾಸ್ಪದ ರೀತಿಯಲ್ಲಿ ಬೆಂಕಿ ಬಿದ್ದಿದ್ದು, ಅಂಗಡಿಯ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ದನ್ನು ಗಮನಿಸಿದರೆ ಇದೊಂದು ಕಿಡಿಗೇಡಿಗಳ ಶಾಂತಿಭಂಗ ಮಾಡುವ ಪೂರ್ವ ನಿಯೋಜಿತ ದುಷ್ಕೃತ್ಯ ಎನ್ನುವುದು ಮೇಲ್ನೋಟಕ್ಕೆ ಸಂದೇಹ ಪಡುವಂತಾಗಿದೆ. ಅದೇ ರೀತಿ ದಿನಾಂಕ 20-12-2024ರಂದು ಭಟ್ಕಳ ನಗರದ ನಾಗಪ್ಪ ನಾಯ್ಕ ರಸ್ತೆಯಲ್ಲಿ ಹಿಂದೂಗಳ ಮದುವೆ ಮೆರವಣಿಗೆಯ ಸಂದರ್ಭದಲ್ಲಿ ಅನ್ಯಕೋಮಿನ ಕೆಲ ಕಿಡಿಗೇಡಿಗಳು ಮೆರವಣಿಗೆಯನ್ನು ಅಡ್ಡಗಟ್ಟಿ ಮದುವೆ ಮೆರವಣಿಗೆ ನಡೆಸದಂತೆ ತಾಕೀತು ಮಾಡುವ ಘಟನೆ ಸಹ ನಡೆದಿರುತ್ತದೆ. ಹೀಗೆ ಒಂದರ ಮೇಲೊಂದು ಶಾಂತಿಭಂಗ ತರುವಂತಹ ಸಂದೇಹಾಸ್ಪದ ಘಟನೆಗಳು ನಡೆಯುತ್ತಿರುವುದು ಭಟ್ಕಳದ ಹಿಂದೂಗಳಿಗೆ ಆತಂಕ ಉಂಟು ಮಾಡಿರುತ್ತದೆ. ಇಂತಹ ಘಟನೆಗಳನ್ನು ಗಂಭೀರವಾಗಿ ಪರಿಗಣಿಸಿ ದುಷ್ಕೃತ್ಯಕ್ಕೆ ಕಾರಣಕರ್ತರಾದವರನ್ನು ಹಿಡಿದು ಕಾನೂನು ಕ್ರಮ ಜರುಗಿಸದಿದ್ದರೆ ಮುಂದಿನ ದಿನಗಳಲ್ಲಿ ಇಂಥವರ ಮನೋಬಲ ಹೆಚ್ಚಾಗಿ ಇನ್ನಷ್ಟು ದುಷ್ಕೃತ್ಯಕ್ಕೆ ಪ್ರೇರಣೆಯಾಗಿ ಭಟ್ಕಳದಲ್ಲಿ ಶಾಂತಿಭಂಗಕ್ಕೆ ಕಾರಣವಾಗಬಲ್ಲರು. ಆದ್ದರಿಂದ ಕೂಡಲೇ ಈ ಮೇಲಿನ ಪ್ರಕರಣಗಳನ್ನು ಭೇದಿಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಈ ಮೂಲಕ ಆಗ್ರಹಿಸುತ್ತೇನೆ. ಮುಂದಿನ ದಿನಗಳಲ್ಲಿ ಇಂಥ ಕೃತ್ಯಗಳು ಮುಂದುವರೆದಲ್ಲಿ ಇದರ ವಿರುದ್ಧ ಪ್ರತಿಭಟನೆ ಹಾದಿ ಹಿಡಿಯುವುದು ಅನಿವಾರ್ಯವಾಗಲಿದೆ. ಧನ್ಯವಾದ.
ಡಿಸೆಂಬರ್ 10ರಂದು ಧಾರ್ಮಿಕ ಪದ್ಧತಿಯಂತೆ ಮರದ ದೇವರ ಗೊಂಬೆಗಳನ್ನು ಒಳಗೊಂಡ ಮಾರಿ ಹೊರೆಯನ್ನು ಮೂರಿನಕಟ್ಟೆಯ ಧಾರ್ಮಿಕ ಶಕ್ತಿ ಸ್ಥಳಕ್ಕೆ ತಲುಪಿಸಿಟ್ಟಿದ್ದ ಎರಡು ದೇವರ ಗೊಂಬೆಗಳು ನಾಪತ್ತೆ ಹಾಗೂ ಡಿಸೆಂಬರ್ 20ರಂದು ಭಟ್ಕಳ ನಗರದ ನಾಗಪ್ಪ ನಾಯಕ್ ರಸ್ತೆಯಲ್ಲಿ ಹಿಂದೂಗಳ ಮದುವೆ ಮೆರವಣಿಗೆಯ ಸಂದರ್ಭದಲ್ಲಿ ಅನ್ಯಕೋಮಿನ ಕೆಲ ಕಿಡಿಗೇಡಿಗಳು ಮೆರವಣಿಗೆಯನ್ನು ಅಡ್ಡಗಟ್ಟಿ ಮದುವೆ ಮೆರವಣಿಗೆ ನಡೆಸದಂತೆ ತಾಕೀತು ಮಾಡಿರುವ ಘಟನೆಯೂ ಸಹ ನಡೆದಿರುತ್ತದೆ. ಹೀಗೆ ಒಂದರ ಮೇಲೊಂದು ಶಾಂತಿ ಭಂಗ ತರುವಂತಹ ಸಂದೇಹಾಸ್ಪದ ಘಟನೆಗಳು ನಡೆಯುತ್ತಿರುವುದು ಭಟ್ಕಳದ ಹಿಂದೂಗಳಲ್ಲಿ ಆತಂಕ ಉಂಟು ಮಾಡಿದೆ ಎಂದು ಮನವಿಯಲ್ಲಿ ತಿಳಿಸಲಾಗಿದೆ.
ಅಲ್ಲ ಸರ್, ಇಲ್ಲಿ
ಒಂದು ವಾರ ಒಂದು ವಾರ
ಅಲ್ಲ ಸರ್, ಅದಕ್ಕಿಂತ ಮುಂಚೆ ಪಳ್ಳಿ ಹತ್ರ ಇರೋ ವೆಹಿಕಲ್.
ಇಲ್ಲ, ಇದ್ರದ್ದು ಇಲ್ಲ, ಚೆಕ್ ಮಾಡ್ತಾನೆ. ಅವೆರಡು ಚೆಕ್ ಮಾಡ್ತೇವೆ. ಇದನ್ನ ನಮ್ಮ ತಾಲೂಕ್ ಪಂಚಾಯತಿಯಲ್ಲಿ ಇಲ್ಲ, ಅದೇ ಕವರ್ ಆಗ್ತದೆ.
ಅದು
ಯಾರೆಲ್ಲ ರಿಪೇರಿ ಇಲ್ಲವೇ ಇಲ್ಲ ಅದು. ಎಲ್ಲ ಸುಮ್ಮನೆ ನಾಮಕೆ ವಾಸ್ತೆ ಅದೇ ಅದು.
ಇಲ್ಲಿವರೆಗೆ ಕವರ್ ಆಗಿದೆ, ಚೆಕ್ ಮಾಡ್ಬೇಕು.
ಕ್ಯಾಮರಾಗೆಲ್ಲ ಒಂದು ಲೆಟರ್ ಬರೀರಿ ಸರ್, ಸರಿ ಮಾಡಿ ಇಟ್ಸ್ಕೊಳ್ಳಿ.
ಪುರಸಭೆಗೆ ಎಲ್ಲ ನಾವು ಎಲ್ಲ ಲೆಕ್ಕ ಮಾಡಿ ಅದು ಹೇಳ್ಬಾರ್ದು.
ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್, ಹೇಳಿ.
ಕೊಡೋ ಬೈಟ್ಸ್ ಕೊಡೋಂಗಿಲ್ಲ.
ಅಲ್ಲ, ನೀವು ಕೊಡ್ಲಿಲ್ಲ ಅಂತ ಹೇಳ್ತಾರೆ, ನಮ್ಗೇನು ಗೊತ್ತು?
ಅದು ಕೊಟ್ಟಿರೋದಕ್ಕೆಲ್ಲ ಡಾಕ್ಯುಮೆಂಟ್ ಇದೆ, ಕೊಡ್ತೇವೆ ನಾವು. ಎಷ್ಟು ಸಲ ಕೊಟ್ಟಿದ್ದೀವಿ, ಇವ್ರಿಗೂ ತೋರಿಸಿದೀವಿ,
ಅಲ್ಲ, ಕೊಟ್ಟ ಡಾಕ್ಯುಮೆಂಟ್ ಮಾಧ್ಯಮದಲ್ಲಿ ಹೇಳಿ ಸರ್.
ಅಲ್ಲಲ್ಲ, ಅದು ತುಂಬಾ ಗಲಾಟೆ.
ತೋರಿಸಿದೀವಿ. ಇಲ್ಲಿ ನಾವೇ ರೆಡಿ ಮಾಡಿಸಿದೀವಿ. ಇಲ್ಲಿ ಡೈರೆಕ್ಟ್ ನಾವು
ಅದೇ
ಆ ನಂತರ ಎಷ್ಟು 2 ಲಕ್ಷ ಏನೋ ಮಾಡಿ 8 ಕ್ಯಾಮ್ರಾ ಹಾಕಿ, 8 ಕ್ಯಾಮ್ರಾ 13.
ರಿವ್ಯೂ ಮಾಡ್ತೀವಿ. ಅದು ಇಲ್ಲಿ ಎಂಟಲ್ಲ, 13.
ಪ್ರತಿಭಟನೆ ದಾಖಲೆ
ಅಲ್ಲಿ ರಾತ್ರಿ 2 ಗಂಟೆ ತನಕ ಜನ ಇರ್ತಾರಂತೆ ಅಲ್ಲಿ ಆ ರೋಡಲ್ಲಿ ಕ್ರಾಸ್ 2 ಗಂಟೆ 3 ಗಂಟೆ ತನಕ 15-20 ಜನ ಇರ್ತಾರೆ ಅನ್ಯ ಕೋಮಿನವರು.
ಕ್ರಾಸ್ ರೈಲ್ವೆ ಸ್ಕೂಲ್ ಕ್ರಾಸ್ ಅಲ್ಲಿ.
ಇಂತಹ ಘಟನೆಗಳನ್ನು ಗಂಭೀರವಾಗಿ ಪರಿಗಣಿಸಿ ದುಷ್ಕೃತ್ಯಕ್ಕೆ ಕಾರಣೀಕರ್ತರಾದವರನ್ನು ಹಿಡಿದು ಕಾನೂನು ಕ್ರಮ ಜರುಗಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಇಂತಹವರ ಮನೋಬಲ ಹೆಚ್ಚಾಗಿ ಇನ್ನಷ್ಟು ದುಷ್ಕೃತ್ಯಕ್ಕೆ ಪ್ರೇರಣೆಯಾಗಿ ಭಟ್ಕಳದಲ್ಲಿ ಶಾಂತಿ ಭಂಗಕ್ಕೆ ಕಾರಣರಾಗಬಲ್ಲರು. ಮುಂದಿನ ದಿನಗಳಲ್ಲಿ ಇಂತಹ ಕೃತ್ಯಗಳು ಮುಂದುವರೆದಲ್ಲಿ ಇದರ ವಿರುದ್ಧ ಪ್ರತಿಭಟನೆಯ ಹಾದಿ ಹಿಡಿಯುವುದು ಅನಿವಾರ್ಯವಾಗಲಿದೆ ಎಂದು ಮನವಿಯಲ್ಲಿ ಎಚ್ಚರಿಸಲಾಗಿದೆ.
ಮಾಡಿಸ್ಬೇಕಲ್ಲ
ಕಟ್ಟರು ಗಾಡಿ ಸ್ವಲ್ಪ ಓಡಾಡ್ಲಿ.
ಇಲ್ಲ, ಮಾಡ್ತಾರೆ ನಮ್ಮವ್ರು. ಈಗ ವೆಹಿಕಲ್ ಎಲ್ಲದನ್ನು ಚೆಕ್ ಮಾಡ್ತಿದ್ದಾರೆ. ಈಗ ಟೂ ವೀಲರು ಅಥವಾ ಫೋರ್ ವೀಲರು 12 ಗಂಟೆ ಮೇಲೆ ಎಲ್ಲ ಅಂಗಡಿಗಳು, ಶಾಪ್ಸ್ ಎಲ್ಲ 11, 11:30 ಕ್ಲೋಸ್ ಮಾಡ್ತೀವಿ.
ಮಾಡಿ ಸರ್, ಅದು ಮಾಡಿ.
ನಮ್ಗೆ ಇಡೀ ರಿಜಿಸ್ಟ್ರೇಷನ್ ನಂಬರ್ಗಿಂತ ಹೊರಗಡೆ ರಿಜಿಸ್ಟ್ರೇಷನ್ ಅಂದ್ರೆ ಹೈಯೆಸ್ಟ್ ನೈಟ್ ಸರ್. ನಾವು ನಂಬರ್ ಪ್ಲೇಟ್
ಮತ್ತೆ ನಂಬರ್ ಪ್ಲೇಟ್ ಇಲ್ಲದಿದ್ದು ಹಾಗೆ ತುಂಬಾ ಆಗ್ತದೆ.
ಮೊನ್ನೆ ಒಂದು ಹಿಡಿದಾಕಿ 28,000 ರೂಪಾಯಿ ಫೈನ್ ಆಗಿದೆ. ಹೀಗೆ ಮಾಡ್ತಾ ಇದೀವಿ, ಮಾಡ್ತಾರೆ. ನಿಮ್ ಸಹಕಾರ ಬೇಕು.
ಸ್ವಲ್ಪ ಇದು ಯಾವ್ದು ಬೇರೆ ಕಡೆ ನಂಬರ್ ಪ್ಲೇಟ್ ಗಾಡಿಯನ್ನು ಹೆಚ್ಚು ತಿರುಗ್ತಾ ಇದೆ, ಈ ಒಳಗಡೆ ಜಾಸ್ತಿ ಮಾರ್ಕೆಟ್ ಬೈಪಾಸ್ ಇಂದ ಒಳಬರ್ತದೆ.
ಅಲ್ಲ, ಹೌದು, ಇವರು ಸ್ಟೇಷನ್ ಒಂದೇ ಜೀಪ್ ಆಗದೆ.
ಈ ವೇಳೆ ತಾಲೂಕು ಆಡಳಿತ ಸೌಧಕ್ಕೆ ತೆರಳಿ ಉಪವಿಭಾಗಾಧಿಕಾರಿ ಅನುಪಸ್ಥಿತಿಯಲ್ಲಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದರು. ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷ ರಾಮಕೃಷ್ಣ ನಾಯ್ಕ್, ಹಿಂದೂ ಜಾಗರಣಾ ವೇದಿಕೆ ಸಂಯೋಜಕ ಜಯಂತ್ ಬೆಳಂದೂರು, ಮಾಜಿ ಅಧ್ಯಕ್ಷ ದಿನೇಶ್ ನಾಯ್ಕ್, ಬಿಜೆಪಿ ಮುಖಂಡರಾದ ಶ್ರೀಕಾಂತ್ ನಾಯ್ಕ್, ಸುಬ್ಬರಾಯ್ ದೇವಾಡಿಗ, ದೀಪಕ್ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.